ಆ್ಯಂಡ್ ಎಲ್ಲರೂ ಬಂದು ಈ ಫಿಲಮು ಥಿಯೇಟ್ರಲ್ಲೇ ಬಂದು ನೋಡಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಬ್ರೋ ಕ್ರಿಸ್ ಮ್ಯಾಕ್ಸು ಏನಕ್ಕಂದ್ರೆ one man show Kiccha Sudeep ಅವ್ರ ಮಾ ಹಳೆ ಕಿಚ್ಚ ಸುದೀಪ್ ಕಾಣಿಸ್ಬಿಡ್ತಾರೆ ನಮಗೆ. ಏಂತಿಕ್ಕಂದ್ರೆ ಒಂದು ಹೀರೋಯಿನ್ ಇಲ್ದೇನೆ ಅವ್ರ ಮ್ಯಾನರಿಸಮ್ ಅಲ್ಲಿ ಗೆದ್ದಿರೋ ಸಿನಿಮಾ ಇದು. ನಿಮ್ಗೆ ಹಳೆ ಸುದೀಪ್ ಕಾಣಿಸ್ಬಿಡ್ತಾರೆ ಈ ಸಿನಿಮಾದಲ್ಲಿ. ಇನ್ನೊಂದು ಬ್ರೋ, ಒಂದು ನೈಟಲ್ಲಿ ನಡೆದಿರೋ ಸ್ಟೋರಿ ಇದು. ಅದಂತೂ ಬ್ರೋ, ನೀವು ಖೈದಿ ಅಂತ ಒಂದು ತಮಿಳಲ್ಲಿ ಸಿನಿಮಾ ನೋಡಿರ್ತೀರಾ ಕಾರ್ತಿ ಅವ್ರದ್ದು, ಅದನ್ನ ಮೀರ್ಸೋ ಸಿನಿಮಾ ಕನ್ನಡದಲ್ಲಿ ಬಂದೈತಿ ಅಂತ ಎದೆ ತಡ್ಕೊಂಡು ಹೇಳ್ಬೋದು. ಅದನ್ನ ಸುದೀಪ್ ಅವ್ರು ಮಾಡವ್ರೆ. ಇವಾಗ ಸುದೀಪ್ ಅವ್ರು ಎಷ್ಟು ಬ್ಯುಸಿ ಅವ್ರೆ ಅಂತ ಗೊತ್ತು. ಅದ್ರಲ್ಲಿ ಅವ್ರದ್ದು ಏನ್ ಗೊತ್ತಾ ನಮಗ್ ಖುಷಿ ಆಗೋದು, ಎಲ್ಲ ಹೊಸಬ್ರಿಗೂ ಸಪೋರ್ಟ್ ಮಾಡ್ತಾರೆ, ಎಲ್ಲ ಆರ್ಟಿಸ್ಟ್ಗಳಿಗೂ ಸಪೋರ್ಟ್ ಮಾಡ್ತಾರೆ. ಒಂದು ಆರ್ಟಿಸ್ಟ್ಗಳನ್ನ ಒಗ್ಗೂಡಿಸ್ಬೇಕಂದ್ರೆ ಆ ಸುದೀಪಿಂದ ಮಾತ್ರ ಸಾಧ್ಯ. ಏಂತಿಕೆ ಅಂತ ಕೇಳಿ, ಮೊನ್ನೆ you I press meet ಇತ್ತು, ಸೆಲೆಬ್ರಿಟಿ ಶೋ ಇತ್ತು, ಅವ್ರ ಮ್ಯಾಕ್ಸ್ ಅಲ್ಲಿ ಎಷ್ಟು ಬ್ಯುಸಿ ಅವ್ರೆ, ಆದ್ರೂ ಬಂದಿದ್ರು. ಆ ತರ ಕಲಾವಿದ ನಮ್ ಕನ್ನಡದಲ್ಲಿ ಇದ್ರು. ಆಲ್ ಆಲ್ ಇಂಡಿಯಾ ಕಟ್ಔಟ್ ಬ್ರೋ ಅವರು. ಅವ್ರ ಆಕ್ಟಿಂಗ್ ಬಗ್ಗೆ ಮಾತಾಡಂಗೆ ಇಲ್ಲ. ಖೈದಿ ಅಂತ ಒಂದು ಸಿನಿಮಾ ಬಂದಿತ್ತು, ಅದನ್ನ ಮೀರ್ಸೋ ಸಿನಿಮಾ ನಮ್ ಕನ್ನಡದಲ್ಲಿ ಬಂದೈತೆ. ಎಲ್ಲ ಬಂದ್ ನೋಡ್ರಿ. ಇದನ್ನ ನೀವು ಬೇರೆ ಬೇರೆ ಒಂದೂವರೆ ಸಾವಿರ ಕೊಟ್ಟು ಬೇರೆ ಫಿಲಮ್ನ ಬುಕ್ ಮಾಡ್ಕೊಂಡು ನೋಡೋದಲ್ಲ. ಕನ್ನಡ ಸಿನಿಮಾ ಒನ್ ನೈಟ್ ಸ್ಟೋರಿಲಿ ಹೀರೋಯಿನ್ ಇಲ್ಲದೆ ಈ ತರ ಮೇಕಿಂಗು ಕನ್ನಡದಲ್ಲಿ ಬಂದೈತೆ, ಬಂದ್ ನೋಡ್ರಿ. ಸುದೀಪ್ ಅವ್ರು ತಿನ್ಕೊಂಡ್ಬಿಟ್ಟವ್ರು ಬ್ರೋ. ಅಭಿನಯ ಚಕ್ರವರ್ತಿ ಅಂದ್ರೆ ಅಭಿನಯ ಚಕ್ರವರ್ತಿನೇ.